ಇವನು ಕರೆದರೆ ಬರುವಳು ಕಾಂಚನ, ಇವನು ಕೆರಳಿದರೆ ಮೆರೆಯುವುದು ಕೋಟೆಯ ಲಾಂಛನ. ಈ ಧರ್ಮನ ನೆರಳು ಬಿದ್ದರೆ ನಲ್ಲೆಯರ ಬಾಳಿನ ನಂದಾದೀಪವೇ ನಶ್ವರ. ಬಡಬಾಲೆಯರ ಬದುಕಿಗೆ ಬರೆ ಎಳೆಯುವ ಅಸುರ. ಎದುರಾಳಿಗಳ ಎದೆಸೀಳು ಎದೆಗಾರಿಕೆಯ ದಿಟ್ಟತನ ಬೆಟ್ಟದಷ್ಟೇ. ಎದುರಾಗಿ ನಡೆದವರ ಬದುಕು ಕೂಡ ಅಷ್ಟೇ ಕಷ್ಟ ಇದೆ. ದುರಾಭಿಮಾನಿ ದುರಹಂಕಾರಿಗಳ ಧೂಳಿಪಟ ಮಾಡೋ ಧೂಮಕೇತು ಈ ರಣ ರಾಹುಕೇತು. ಕುತಂತ್ರಗಳ ತಂತ್ರ ಎಣೆಯುವ ಮಂತ್ರವಾದಿಗಳಿಗೆ ಮಾವುತ. ಕುಹಕ ನುಡಿಗಳಾಡಿ ಕುಡಿ ನೋಟದಲ್ಲಿ ನೋಡಿ ನೋಡಿ ಸುಮಂಗಲೆಯರ ಸುಂದರ ಕನಸುಗಳಿಗೆ ಹಾಕುವೆ ನಾ ಬೇಡಿ. ಇವನತ್ತಿರ ನಡೆಯಲ್ಲ ಯಾರ ಚಾಡಿ ಚಾಡಿ, ಇವನು ಕ್ರೂರತನದ ಕೇಳಿ. ಇವನನ್ನು ದೃಷ್ಟಿಸಿ ನೋಡಬೇಕೆಂದರೆ ಇವನ ಇತಿಹಾಸ ಪುಟವನ್ನೊಮ್ಮೆ ತಿರುಗಿಸಿ ನೋಡಿ, ಆ ಮೇಲೆ ಬಿಡಿ ನಿಮ್ಮ ದಾಡಿ. ಈ ಧರ್ಮ ಹತ್ತೂರಿಗೆ ಅಧಿಪತಿ, ಸತ್ತೋರ ಮನೆಗೋದ್ರೆ ಸಿಂಪತಿ. ಆಟ ಮಾರಿಗಳ ಅಂಗಳದಲ್ಲಿ ಮಾಡುವೆ ಕಿತಾಪತಿ, ಆದಿ ಅಂತ್ಯಕ್ಕೂ ಇವನೇ ಜಗಪತಿ. ಕಾಗೆಯ ನಿಲುಕದೆ ಕೋಗಿಲ ಮೊಟ್ಟೆ ಇಡುವುದನ್ನ ಬಲ್ಲೆ. ಕವಿಯ ಕಲ್ಪನೆಗೂ ನಿಲುಕದೆ ನಗುವ ನಕ್ಷತ್ರಗಳನ್ನ ಬಲ್ಲೆ. ಕಾವಿಯ ಧರಿಸಿ ಕಪಟತನದಿಂದ ಕಡು ಬಡವರ ಹೊಟ್ಟೆ ಒಡೆಯುವುದನ್ನ ಬಲ್ಲೆ. ಕಾಡಲ್ಲಿ ಹೋಗಿ ಕೋವಿಯ ಹಿಡಿದು ಕಾಡಲ್ಲಿ ಹೋಗಿ ಕಾಡು ಮೃಗಗಳ ಬೇಟೆ ಆಡೋ ಬೇಟೆಗಾರ ಈ ಕಂಡದೆಯ ಕುರಿಕಾರ. ಈ ಧರ್ಮ ದೊರೆಗೆ ದೊರೆ, ಈ ಮಾತು ಕರೆ. ಈ ಧರ್ಮದ ದಾರಿಯಲ್ಲಿ ಹೀಗೆ ಸಾಗುತ್ತದೆ ದರ್ಪ. ಇವನ ದಾರಿಗೆ ಎದುರಾಗಿ ಬಂದವರನ್ನ ಸಪ್ಪಳಿಸಿ ಸಾಯಿಸ್ತದೆ ಈ ಕಾಳಿಂಗ ಸರ್ಪ. ನಿಮಗೇನು ಗೊತ್ತು ಈ ಗಂಡದೆಯ ಗತ್ತು? ನಾ ಕಣ್ಣಿಟ್ಟ ಕಣ್ಣೇ ಅವಳೆಂದಿಗೂ ನನ್ನ ಸೊತ್ತು. ಪುರಸ್ಕರಿಸಿದರೆ ನೀಡುವೆ ಅವಳಿಗೆ ಸಿಹಿ ಮುತ್ತು, ತಿರಸ್ಕರಿಸಿದರೆ ಹೋಗುವೆ ಅವಳನ್ನು ಒತ್ತು, ಅವಳ ಪ್ರಾಣಕ್ಕೆ ಕುತ್ತು. ಈ ಧರ್ಮನ ಎದೆ ಗರ್ಭದಲ್ಲಿ ಅಡಗಿದ ಕ್ರೌರ್ಯ ಕಾರ್ಯರೂಪಕ್ಕೆ ಬರುವ ಕಾಲ ಹತ್ತಿರವಾಗುತ್ತಿದೆ. ಆ ಗುಣಶೇಖರನ ಮ್ಯಾನೇಜರ್ ಆಗಿರುವ ನಾನು ಅವನ ಸರ್ವ ಆಸ್ತಿಯಲ್ಲೂ ಕೂಡ ಆ ಗುಣಶೇಖರನ ಹದ್ದಿನಂತೆ ಒತ್ತು ಅವನ ಮೇಲೆ ಹಾರಾಡಬೇಕೆನ್ನುವುದೇ ಈ ಧರ್ಮನ ಉದ್ದೇಶ.
ಏ ಗುಣಶೇಖರ, ಶೇಖರ, ಶೇಖರ, ಅಂದು ನಾನು ಚಿಕ್ಕವನಿರುವಾಗ, ಅಂದರೆ 15 ವರ್ಷಗಳ ಹಿಂದೆ, ನಿನ್ನ ಹಣದ ಅಹಂಕಾರದಿಂದ ನನ್ನ ತಂದೆ ತಾಯಿಯರನ್ನು ಕೊಂದು ರಕ್ತ ಹರಿಸಿದ ಅಂದಿನ ಕರಾಳ ದಿನವನ್ನು ನೆನೆಸಿಕೊಂಡರೆ ಇಂದಿಗೂ ನನ್ನ ನರನಾಡಿಯಲ್ಲಿ ಬಿಸಿ ರಕ್ತ ಕಾರಂಜಿಯಂತೆ ಕುದಿಯುತ್ತಿದೆ. ಈ ಸೇಡಿನ ಜ್ವಾಲೆಯನ್ನು ನಂದಿಸಿಕೊಳ್ಳಲೆಂದೇ ಪಣತೊಟ್ಟು ನಿನ್ನ ಫ್ಯಾಕ್ಟರಿಯ ಮ್ಯಾನೇಜರ್ ಆಗಿ ಸೇರಿಕೊಂಡು ನನ್ನ ತಂದೆಯ ನೆತ್ತರೋರಿಸಿದಂತೆ ಇದೇ ಭೂತಾಯಿಗೆ ನಿನ್ನ ನೆತ್ತರೋರಿಸಿ ನಮ್ಮೂರ ಗ್ರಾಮ ದೇವತೆಗೆ ಅಭಿಷೇಕ ಮಾಡಲಿಲ್ಲ, ನನ್ನ ಹೆಸರು ಧರ್ಮೇಂದ್ರನೇ ಅಲ್ಲ.
ಸೌಂಡ್.